ಹೆಬ್ಬೆಟ್ಟು ಒತ್ತೋದು, ಹಿಂಗೆ ಹೆಬ್ಬೆಟ್ಟು ಒತ್ತಿ ಒತ್ತಿ ಅವನೇ ಎತ್ಕೊಂಬಿಟ್ಟವನೆ.
ಹ್ಞೂ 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 ಹ್ಞೂ
ನಾನು ಒತ್ಸೋದು ಇದು ಚೆಕಿಂಗ್ ಕಳಿಸ್ತೀನಿ ಅಂತ.
ಹ್ಞೂ
ಆಮೇಲೆ ಅದ್ರ ಮಧ್ಯದಲ್ಲಿ ನಾನು ರುದ್ರಾಪಿದ ಬೇರೆ ಒಂದೊಂದು ಸಾವಿರ ತಗೋತಿದ್ದೆ.
ಹ್ಞೂ
ಅದೇ ತೆಗಿ ಇದನ್ನೂ ತಗೊಂಬಿಡೋದು ಇವನು.
ಹ್ಞೂ ಹ್ಞೂ
ಹಿಂಗೆ ಮಾಡಿ ನಾನು ತಗೊಂಬಿಟ್ಟವನು.
ಬೇರೆ ಬೇರೆ ಯಾವ ದುಡ್ಡು ಇಟ್ಟಿದ್ರಿ?
ಬೇರೆ ಯಾವ್ಯಾವ್ದು ದನ ಕರ ಮಾರಿದ್ದ ತಂದು ಇಟ್ಟಿದ್ದೆ, ಅದು ಹೊಟ್ಟೆಗಿದೆ.
ಹಾಂ. ಹ್ಞೂ, ಎಷ್ಟಿತ್ತು?
ಒಟ್ಟು ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ ಇತ್ತು ನಿಮ್ಮದು?
ಹಾಂ,
ಹಾಂ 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 ವೃದ್ಧಾಪ್ಯ ವೇತನ ತಗೋತಿದ್ರಾ?
ಇಲ್ಲ ಅದು ಪುಸ್ ಹಾಂ ತಗೋತಿದ್ದ. ಆ ಹೆಬ್ಬೆಟ್ಟು ಕೊಡಿವನಲ್ಲ, ಆಗಿದ್ನು ಇಂಟ್ರ್ ಮಾಡ್ಕೊಂಡು ತಗೊಂಬಿಟ್ಟವನು.
ಹಾಂ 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 ನೀವು ನೋಡ್ತಿರ್ಲಿಲ್ವ ಅದ?
ನಮಗೆ ಅಲ್ಲಿ ಗೊತ್ತಾಗೋದಿಲ್ವಲ್ಲ, ಹೆಬ್ಬೆಟ್ಟು ಒತ್ತು ಅಂದ್ರೆ ಒತ್ತಿ ಬಿಡೋದು.
ಹಾಂ.
ಹಿಂಗಾಗೋಯ್ತು ಕತೆ, ಏನು ಮಾಡೋಕತ್ತೆ.
ಈಗ ಎಷ್ಟು ಜನದ್ದು ಆಗೈತೆ ಹಿಂಗೆ?
ಹಿಂಗೆ ಭಾರಿ ಜನದ ಆಗಿದೆ.
ಹಾಂ.
ಅದೇ ಹಿಂಗೆ ಯಾವ ಬಂದು ಹೇಳ್ತಾ ಇಲ್ವಲ್ಲ, ಹಂಗಾಗ್ಯದ ಕತೆ.
ಹ್ಞೂ ಹ್ಞೂ ಏನಾಗಬೇಕಂತೀರಿ ಯಜಮಾನ್ರೆ?
ಏನಾಗಬೇಕು, ದುಡ್ಡು ಆಗ್ಬೇಕು ನಮಗೆ.
ಹ್ಞೂ, ಎಲ್ಲವನೀಗ ಅವನು?
ಇಲ್ಲ ಅಲ್ಲಿ ಎದ್ದು ಬಿಟ್ಟವನೆ, ಪತ್ವೇ ಇಲ್ಲ.
ಹ್ಞೂ ಹ್ಞೂ
ಇಲ್ಲಿ ಬಂದು ಎಫ್ ಡಿ ಮಾಡೋಕ್ಕೆ ಅಂತಂದ್ಬಿಟ್ಟು ಪೋಸ್ಟ್ ಆಫೀಸ್ಗೆ ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿರ್ತೀವಿ. ಮೂವತ್ತೊಂದನೇ ತಾರೀಕು ಒಂಬತ್ತುವರೆ ಟೈಮಲ್ಲಿ ಕೊಟ್ಟಿದ್ದು ಎಫ್ ಡಿ ಮಾಡೋಕ್ಕೆ ಅಂತ ಕೊಟ್ಟಿದ್ದು ಅವರು ಯು ಯಾವ ಥರ ಯೂಸ್ ಮಾಡ್ಕೊಂಡ್ರು ಅನ್ನೋದು ಗೊತ್ತಿಲ್ಲ. ಅವತ್ತಿನ ಮಾರನೇ ದಿನಕ್ಕೆ ನಾವು ಬುಕ್ಸ್ ಬರುತ್ತೆ ಅಂತೇಳಿ ಯಾವುದೇ ಬುಕ್ಸು ಕೊಟ್ಟಿಲ್ಲ ಅವ್ರು ನಮಗೆ. ಅವತ್ತಿನ ಬೆಳಗ್ಗೆ ಬಂದು ಕೇಳ್ತಾಯಿದ್ರೆ ಇವು ನಾಳೆ ನಾಳೆ ಅಂತ ಹೇಳ್ಕೊಂಡು ಹಿಂಗೆ ಟೈಮ್ ಮುಂದೂಡಿದರು. ಒಂದು ವಾರ ಆದಮೇಲೆ ನಾವು ಬಂದು ಕೇಳೋ ಹೊತ್ತಿಗೆ ಅವ್ರು ಏನಂತಂತಂದರು, ಮತ್ತೆ ನಿಮ್ಮ ತಾಯಿದು ಮತ್ತೆ ಸೈನ್ ಬೇಕು ಅಂದರು. ನಮ್ಮ ಅಮ್ಮಂಗೆ ಹುಷಾರಿಲ್ಲದ ಕಾರಣ ನಾವು ನಮ್ಮ ಅಮ್ಮನ ಹಾಸನಲ್ಲಿ ಕರ್ಕೊಂಡೋಗಿದ್ವಿ. ಆವಾಗ ಅವ್ರು ಬಂದ್ಬಿಟ್ಟು ಬಂದು ಅಮ್ಮನಿಗೆ ಸೈನ್ ಆಗಬೇಕು ಅನ್ನೋದಕ್ಕೆ ಮತ್ತೆ ನಮ್ಮ ತಾಯಿನಲ್ಲಿ ಕಳಿಸ್ಕೊಟ್ಮೇಲೆ ಇವರು ಅವ್ರದ್ದೇ ಫೋನ್ ನಂಬರು ಬೇ ಅವ್ರ ಫೋನ್ ನಂಬರ್ ಕೊಡೋದು, ಮೇಲಧಿಕಾರಿದಿದ್ದು ಅವ್ರ ಜೊತೆ ಮಾತಾಡಿ ಅನ್ನೋದು, ಹಿಂಗೆ ಮಾಡ್ಕೊಂಬಂದು ನಮ್ಮ ದುಡ್ಡನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಹಂಗಾಗಿ ನಾವು ಅವತ್ತು ಬ ಶುಕ್ರವಾರ ದಿನ ಮೇಲಧಿಕಾರಿ ಬಂದಿದ್ದರು ನಾಗಮಂಗ್ಲದಿಂದ. ಅವ್ರಿಗೆ ಅರ್ಜಿನೂ ಕೊಟ್ವಿ, ಹಿಂಗಾಗೈತೆ ಅಂತ ಕಂಪ್ಲೇಂಟ್ ಬರ್ದು ಕೊಟ್ಟಾಗ ನೋಡ್ತೀವಿ ಅಂತ ಹೇಳಿ ಅವ್ರು ಇದುವರೆಗೂ ಯಾವುದೇ ಆ್ಯಕ್ಷನ್ ತಗೊಂಡಿಲ್ಲ. ನಮಗೆ ಹಿಂಗೆ ತುಂಬ ತುಂಬ ಒಂದು ನಮ್ಗೆ ಈಗ ಸದ್ಯಕ್ಕೆ ಇಲ್ಲಿ ಬಂದಿರೋ ಪ್ರಕಾರ ಒಂದು ಇಪ್ಪತ್ತು ಜನದ ಮೇಲೆ ಆಗವ್ರೆ.
ಒಟ್ಟು ಎಷ್ಟು ಜನಕ್ಕಾಗಿದೆ ಅನ್ಯಾಯ ಇಲ್ಲಿ?
ಇನ್ನೂ ಎಷ್ಟು ಜನ ಇದ್ದಾರೆ ಅನ್ನೋದು ನಮಗಷ್ಟು ಗೊತ್ತಿಲ್ಲ. ಒಟ್ಟು ಈಗಿರೋರ್ಗೆ ಎಲ್ಲರಿಗೂ ಮೋಸ ಆಗಿರೋದ್ರಿಂದ ನಮ್ಮ ನಾಲ್ಕು ಲಕ್ಷ, ಇನ್ನೊಬ್ರದ್ದು ಒಂದೂವರೆ ಲಕ್ಷ, ಕೆಲವ್ರದ್ದು ಐವತ್ತು ಸಾವಿರ, ನಲ್ವತ್ತು ಸಾವಿರ ಹಿಂಗೆ ತುಂಬ ಆಗಿರೋದ್ರಿಂದ ಎಲ್ಲರಿಗೂ ಮೇ ಇದನ್ನು ಮೇಲಧಿಕಾರಿಗಳಿಗೆ ಆದಷ್ಟು ಬೇಗ ಹೇಳ್ಬಿಟ್ಟು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ.
ಎಷ್ಟು ಹೋಗಿರ್ಬೋದು ಮೇಡಮ್ ಒಟ್ಟು ನಿಮ್ಮೂರಲ್ಲಿ?
ಇಲ್ಲಿ ಆವತ್ತು
ಅವತ್ತು ಅಧಿಕಾರಿ ಕೊಟ್ಟಾಗ ಒಂದು ಎಂಟು ಲಕ್ಷ ಅಂತ ಹೇಳಿದ್ದಾರೆ.
ಹೇಳಿದರು ಎಂಟು ಲಕ್ಷ ಅಂತ ಹೇಳಿದರು.
ಇವತ್ತಿಂದು
ಇನ್ನೂ ತುಂಬ ಜನ ಇದ್ದಾರೆ. ಇದು ಈ ಥರ ಇನ್ನೂ ಬರದೇ ಇರೋರು ತುಂಬ ಜನ ಇರೋದ್ರಿಂದ ಗೊತ್ತಿಲ್ಲ ಯಾರಿಗೂ ಅಷ್ಟು ಹಿಂಗಾಗಿರ್ಬೋದು ಅಂತ. ಕೆಲವರು ಗೃಹಲಕ್ಷ್ಮಿ ದುಡ್ಡು ಬಿಟ್ಟಿದ್ದು ಅದು ಯಾವುದು ಬಂದಿಲ್ಲ ಅಂತಾರೆ.
ಕೆಲವು ಜನಗಳು ಖಾತೆನಾಗಿಲ್ಲ.
ಮತ್ತು ವೃದ್ಧಾಪ್ಯ ಹಣ ಆಗಲಿ, ವಿಧವಾ ವೇತನ ಇವ್ಯಾವುದು ಬಂದಿಲ್ಲ ಅಂತ ಹೇಳ್ತವ್ರೆ.
ಅವ್ರಿಬ್ಬರದ್ದು ಒಂದು ಹತ್ತು ಹತ್ತು ಸಾವಿರ, ಅವನದೊಂದು ಹದಿನೈದು ಸಾವಿರ, ನಂದೊಂದು ಹತ್ತು ಸಾವಿರ ಫಿಕ್ಸೆಡ್ ಇಟ್ಟಿದ್ದು.
ಹಾಂ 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 ಏನು ಏನು
ಹ್ಞೂ, ಏನು ನಮಗೆ ಬುಕ್ನೇ ಕೊಟ್ಟಿಲ್ಲ ಸಾಲ. ಒಂಬತ್ತು ತಿಂಗಳು ನಾನು ದುಡ್ಡು ಕಟ್ಟಿ.
ಹಾಂ.
ಹ್ಞೂ, ಒಂಬತ್ತು ತಿಂಗಳಿಂದ ಬುಕ್ಕೇ ಇಲ್ಲ.
ಹಾಂ ಹಾಂ.
ಹಿಂಗೆ ಕೇಳಕ್ಕೆ ಹೋದಾಗೆಲ್ಲ ಬಂದಾಗ ಬಂದಾಗ ಕೇಳೋ ಹೊತ್ತಿಗೆ ಕೊಡ್ತೀವಿ, ಬುಕ್ ಬಂದಿಲ್ಲ ಬುಕ್ ಬಂದಿಲ್ಲ, ಇದು ಇಂಟ್ರ್ ಮಾಡ್ಕೊಂಡಿದ್ದೀವಿ ಅದು ಯಾವುದೋ ಬುಕ್ಕಿಗೆ, ನೀವು ಹೆದ್ರಿಕೋಬೇಡಿ ಅಂತ ಹೇಳಿದರು.
ಹಾಂ. ಹಾಂ, ಈಗ ಈಗ ಕೇಳಿದ್ರೆ ಏನು ಹೇಳ್ತಾರೆ?
ಬುಕ್ಕು ಈಗ ಸಿಕ್ಕೇ ಇಲ್ವ ಸರ್ ಅವ್ರು ಹೋದ್ಮೇಲೆ.
ಹಾಂ.
ಹ್ಞೂ, ನಾನು ದಿವಸ ಬರ್ತಿದ್ದೆ ಮೇಡಮ್ ಅವ್ರನ್ನ ಕೇಳಿ.
ಹಾಂ, ಏನು ಹೇಳ್ತಾರೆ?
ಹ್ಞೂ, ಇವ್ರಿಗೆ ಗೊತ್ತಿಲ್ಲ, ಇವ್ರು ಈಗ ಹೊಸ್ದಾಗಿ ಬಂದವ್ರೆ.
ಹ್ಞೂ.
ಅವರು ಬುಕ್ ಬಂದಿಲ್ಲ, ಬುಕ್ ಬಂದಾಗ ಕೊಡ್ತೀವಿ ಅಂತ ಹೇಳಿದರು ನಮಗೆ ಅಷ್ಟೇ.
ಹ್ಞೂ ಹ್ಞೂ.
ನಿಮ್ಮ ಬುಕ್ ನಾವೇನು ತಿನ್ಕೊಳಕ್ಲ, ಬುಕ್ ಬಂದಾಗ ನಿಮಗೆ ಕೊಡ್ತೀವಿ, ಇನ್ನೂ ಬಂದಿಲ್ಲ ಎಂಟ್ರಿ ಕಳಿಸಿದ್ದೀವಿ ಅಂತ ಹೇಳಿದರು.
ಹ್ಞೂ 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 ಹ್ಞೂ.
ಹ್ಞೂ,
ನಿಮ್ಗೆಲ್ಲಿ ಬರ್ತಿತ್ತು ದುಡ್ಡು?
ನಾವು ಹಿಂಗೆ ಸಹ ಕೂಲಿ ಎಮ್ಮೆ ಬೆಣ್ಣೆ ಯಾವ್ಯಾವ್ದನ್ನೋ ಮಾಡಿಕೊಂಡು ಮೊಮ್ಮಕ್ಳಲ್ವೇ, ತಾಯಿರು ಏನು ಮಾಡಿದ್ರು ಅಜ್ಜಿರು ಅಂತಾರೆ ಅಂದ್ಬಿಟ್ಟು ನಾವು ಆರು ಕಾಸು ಮೂರು ಕಾಸು.
ಹಾಂ. ಹಾಂ.
ನೂರ ನಮ್ಮ ಮೊಮ್ಮಗಳ ಹೆಸರಿದೆ.
ಹಾಂ.
ಆರ್ ಡಿ ಮುಗ್ದೋಯ್ತು, ಐದು ವರ್ಷ ಕಟ್ತಾಯಿದ್ದೆ, ಮೂವತ್ತಾರು ಸಾವಿರ ರೂಪಾಯಿ ಬಂದಿತ್ತು.
ಹ್ಞೂ ಹ್ಞೂ
ಇನ್ನೊಂದು ಎರಡು ವರ್ಷ ಮುಗ್ದೇ ಇತ್ತು ನಮ್ಮ ಮೊಮ್ಮಗಳದ್ದು.
ಹ್ಞೂ
ಫಿಕ್ಸೆಡ್ ಮಾಡಿ ಅಲ್ಲಯ್ಯ ಅಂದೆ, ಒಂದು ನಾಲ್ಕು ಸಾವಿರ ಕೊಟ್ಬಿಡಿ, ನಲ್ವತ್ತು ಸಾವಿರಕ್ಕೆ ಫಿಕ್ಸೆಡ್ ಮಾಡಿಬಿಡಪ್ಪ ಅಲ್ಲಯ್ಯ ಅಂದೆ.
ಹ್ಞೂ
ಜೂನಲ್ಲಿ ಕೊಟ್ಟಿರೋದು ನಾನು. ಹ್ಞೂ ಮಾಡ್ತೀನಿ ಅಕ್ಕ ಅಂದ್ಬಿಟ್ಟು ಬುಕ್ಸ್ ಕೊಡಪ್ಪ ಅಂತ ಡೈಲಿ ತಿಂತೆ.
ಹ್ಞೂ ಹ್ಞೂ
ಬುಕ್ಸ್ ಕೊಡಪ್ಪ ಅಂದರೆ ನಾಳೆ ಬರ್ತದೆ, ನಾ ಚೆಕಿಂಗ್ನವ್ರು ಬರ್ತಾರೆ, ನಾಳೆ ಬರ್ತಾರೆ, ಕೊಡ್ತೀನಿ ಕೊಡ್ತೀನಿ ಅಂದ್ಕೊಂಡೆ ಬಂದ. ನಾವು ಒಂದೂರು ಮನುಷ್ಯ ಅಲ್ವಾ, ನಮ್ಗೆ ಯಾವತ್ತೂ ಈ ಥರ ಮೋಸ ಮಾಡಿರಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಸುಮ್ಮನಿದ್ದು. ಮೇಡಮ್ ಅವ್ರು ಇದ್ರು ಬರಬೇಕಾದ್ರೆ ಬುಕ್ಸ್ ಕೇಳೋಕ್ಕೆ.
ಹ್ಞೂ
ಆವಾಗ ಅವರೇನು ಮಾತಾಡಲಿಲ್ಲ, ಅವ್ರ ಮುಂದೆ ನಾವೇ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ನಾನು ಒಬ್ಬನೇ ಇದ್ದನು ಕೊಡಬೇಕಾದ್ರೆ. ಐದು ವರ್ಷ ಎರಡು ವರ್ಷ ಫಿಕ್ಸೆಡ್ ಮಾಡಿ ಅಂತ ಕೊಟ್ಟು ದುಡ್ಡು ಕೊಡಲಿಲ್ಲ, ಬುಕ್ಸ್ನೇ ಕೊಟ್ಟಿಲ್ಲ ನಮಗೆ, ಏನೂ ಕೊಟ್ಟಿಲ್ಲ.
ಹ್ಞೂ ಹ್ಞೂ. ಎಷ್ಟಾಯ್ತು? ಎಷ್ಟು ನಿಮ್ಮದು ಏನಾಗೈತೆ?
ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ. ಈಗ ಏನು ಹೇಳ್ತಾನೆ?
ಇಲ್ವಲ್ಲ ಇವಾಗ.
ಊರು ಬಿಟ್ಟೋಟ.
ಗೊತ್ತಿಲ್ಲ ನಮಗೆ.
ಹಾಂ
ಅವ್ರ ಮನೇಲಿ ಕೇಳಿದ್ರೆ ನಮಗೆ ಗೊತ್ತಿಲ್ಲ, ಏನು ಮಾಡೋಣ ನಾವು ಇರಲಿಲ್ಲ ಅಂತಾರೆ.
ಹಾಂ ಹಾಂ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದ ಇಲ್ಲಿ ಅವನು?
ಅವರಮ್ಮ ಸುಮಾರು ಎಷ್ಟು ವರ್ಷ ಆಯಿತು, ಇಪ್ಪತ್ತು ವರ್ಷ.
ಅವ್ರ ಅಪ್ಪ ಸತ್ ಮೇಲೆ ಅವ್ರ ಅವನಿಗೆ ಬತ್ತು ಕೆಲಸ, ಅವ್ರ ಅವನಿಗೆ ಬಂದಿದ್ದು ಇವನೇ
ಅವನಿಂದ ಅವ್ರ ಅಮ್ಮಗೆ ಬರೀ
ನೀವು ಹೇಳಿ.
ನಡ್ಸ್ಕೊತಾ ಇದ್ದ.
ಅವ್ರ ಅಪ್ಪ ಸತ್ತ ಮೇಲೆ ಅವ್ರಿಗೆ ಬರ್ತಾಯಿತ್ತು, ಹದಿನಾಲ್ಕು ವರ್ಷ ಆಯ್ತು ಅಂತ
ಹಾ,
ಯಾರಿಗೆ?
ಅಮ್ಮನೇ ಮಾಡಿದರು.
ಅವ್ರ ಅಮ್ಮಂಗೆ ಬಂದಿತ್ತು, ಅವ್ರ ಅಮ್ಮ ಈ ಹುಡುಗನ್ ಕೊಟ್ಬಿಟ್ಲು.
ಹ್ಞೂ, ಸುಮ್ಮನೆ. ಹಾಂ.
ಅವರಮ್ಮ ಬರೆಯೋಕೆ ಬರೋ ಓದೋಕೆ ಬರಲ್ಲ ಅಂತ ಮಗನ್ನೇ ಬಿಟ್ಕೊಂಡಿದ್ರು.
ಹ್ಞೂ ಹ್ಞೂ ಹ್ಞೂ. ಈಗ
ನಾನು ನಾನು ಮಾತಾಡ್ತೀನಿ.
ನಾಳೆ ಅಂತ ಬುಕ್ನು ಕೊಡಲಿಲ್ಲ, ನಮ್ಮ ದುಡ್ಡು ಕಟ್ಟಿರೋದು ಇಷ್ಟು ಅದೇ ಅಂತಲೂ ಹೇಳಲಿಲ್ಲ.
ಹ್ಞೂ
ನಾವು ಕಟ್ಟಿದ್ದು ಐವತ್ತು ಸಾವಿರ ದುಡ್ಡು ಸಹ ಅದು ಕೋ ಅನ್ಯಾಯ ಆಗೋದು ನಮ್ಮದು.
ಹ್ಞೂ ಹ್ಞೂ.
ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ, ನಮಗೆ ದುಡ್ಡು ಆಗ್ಬೇಕು ಅಂತ ಬಂದಾಗ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂದಾಗ ನಮಗೆ ಅನುಮಾನ ಬಂದಿತ್ತು.
ನೀವು ದುಡ್ಡು ಕೊಟ್ಟಿರೋದಕ್ಕೆ ಏನಾಯ್ತು? ರೆಸಿಪ್ಟ್ ಗಿಸಿಪ್ಟ್ ಏನಾರು ಇಟ್ಕೊಂಡಿದ್ದೀರಿ?
ಬುಕ್ಕೆ ಬುಕ್ಕೆಲ್ಲ ಬರ್ಸಿದ್ದ ಸರ್.
ಯಾವ ಬುಕ್ಕಲ್ಲಿ?
ನಮ್ಮದು ಎಸ್ ಪಿ ಬುಕ್ಕಲ್ಲಿ.
ಹಾಂ, ಎಲ್ಲೈತೆ ಬುಕ್ಕು?
ಬುಕ್ಕೇ ಇಲ್ಲ ಅಂತ ಅವ್ರೀಗ.
ಹಾಂ ಬ
ಬುಕ್ನೇ ಕೊಡ್ತಾ ಇಲ್ಲ.
ಬುಕ್ಗಳೇ ಕೊಡ್ತಾಯಿಲ್ಲ. ನಮ್ಮ ಅಮೌಂಟ್ ಬರೋದು ಅದಕ್ಕೆ,
ಬುಕ್ನೇ ಆರಿಸ್ಕೊಂಡಿದ್ದವನತ್ಲಾಗಿ ಯಾವ ಕೊಟ್ಟಿಲ್ಲ.
ಹಾಂ
ನಾವು ನಾಲ್ಕೈದು ತಿಂಗಳಾಗಿದೆ.
ಬುಕ್ ದುಡ್ಡು ಬರೋದು ಅದೇ ನಮ್ಮದು, ಗೃಹಲಕ್ಷ್ಮಿದು ನಮ್ಗೆ ಬರೋದು ಎಲ್ಲವೂ ಅದಕ್ಕೆ ಅದಕ್ಕೆ ಇಟ್ಕೊಂಡಿದ್ದು.
ಹಾಂ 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 ಹಾಂ.
ಬುಕ್ಕೇ ಇಲ್ಲ ಅಂತ ಅವ್ರೀಗ.
ಸುಮಾರು ಎಷ್ಟಿತ್ತು ದುಡ್ಡು?
ಒಂದು ಐವತ್ತ್ಮೂರು ಐವತ್ನಾಲ್ಕು ಇರ್ಬೋದು.
ಹಾಂ ಹಾಂ, ಎಲ್ಲ ಇಲ್ಲ ಈಗ.
ಒಂದು ಬುಕ್ಕೇ ಇಲ್ಲ ಅಂತ ಅವ್ರೆ.
ಈಗೇನು ಮಾಡ್ತೀರಮ್ಮ ಜೀವನಕ್ಕೆ?
ಏನು ಮಾಡೋದು? ಅವತ್ತು ಅರ್ಜಿ.
ಹದಿನೇಳು ವರ್ಷ. ಏನು ಓದಿದಿರಿ?
ಇದು ಐದನೇ ಕ್ಲಾಸ್.
ಐದನೇ ಕ್ಲಾಸ್.
ಐದನೇ ಕ್ಲಾಸ್ ಓದಿದ್ದೀರಾ? ಯಾರು ನಿಮ್ಮನ್ನ ಅಪಾಯಿಂಟ್ ಮಾಡಿದ್ದು?
ಅವ್ರ ಹೆಸರೇನೋ ಗೊತ್ತಿಲ್ಲ, ಅವ್ರು ಟ್ರಾನ್ಸ್ಫರ್ ಆದರು.
ಹಾಂ, ಹೆಂಗೆ ಸಿಕ್ತು ನಿಮಗೆ ಕೆಲಸ?
ಗೌಡ್ರ ಕೆಲಸ ನಮಗೆ ಸಿಕ್ಕೈತೆ.
ಯಾವ ಗೌಡ್ರ ಕೆಲಸ?
ನಮ್ಮ ಯಜಮಾನ್ರು.
ನಿಮ್ಮ ಯಜಮಾನ್ರ ಕೆಲಸ.
ಹಾಂ,
ನಿಮ್ಮ ಯಜಮಾನ್ರಿಗೆ ಏನಾಗಿತ್ತು?
ಹಾರ್ಟ್ ಅಟ್ಯಾಕ್ ಆಯ್ತು.
ಹಾರ್ಟ್ ಅಟ್ಯಾಕ್ ಆಗಿತ್ತಾ? ಮೊದಲು ಎಷ್ಟು ವರ್ಷ ಕೆಲಸ ಮಾಡಿದ್ರು ನಿಮ್ಮ ಯಜಮಾನ್ರು ಇಲ್ಲಿ?
ಅವರು ಒಂದು ಇಪ್ಪತ್ತೈದು ವರ್ಷ ಮಾಡಿರ್ಬೇಕು.
ಹಾಂ, ನೀವು ಕೆಲಸ ಮಾಡ್ತಿದ್ರ ಇಲ್ಲಿ? ನಿಮ್ಮ ನಿಮ್ಮ ನೇಮಕ ಮಾಡಿದ್ಮೇಲೆ ಯಾರು ಕೆಲಸ ಮಾಡ್ತಿದ್ರಿ ಇಲ್ಲಿ?
ನಾವೇ.
ನೀವೇ? ನಿಮ್ಮ ಮಗ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರಿ?
ನಮ್ಮ ಗೌಡ್ ಗೌಡ್ರು ಹೋದ್ಮೇಲೆ ನಾವೇ. ಅದು ಹದಿನಾರು ವರ್ಷ ಆಗಿರ್ಬೇಕು, ಹದಿನಾರು ಹದಿನೇಳು ವರ್ಷ ಆಗಿರ್ಬೇಕು.
ಹದಿನಾರು ವರ್ಷದಿಂದ. ನೀವು ಒಬ್ಬರೇ ಮಾಡ್ತಿದ್ರ ಇಲ್ಲಿ?
ನಾವೊಬ್ಬರೇ.
ಏನಾಗಿ?
ಪೋಸ್ಟ್ ಮ್ಯಾನ್ ಆಗಿ.
ಪೋಸ್ಟ್ ಮ್ಯಾನ್ ಆಗಿ. ನಿಮ್ಮ ಮಗ?
ಮಗ ನಾವು ಓದಿಲ್ವಲ್ಲ, ಎಜುಕೇಷನ್ ಜಾಸ್ತಿ ಇಲ್ಲ ಅಂದ್ಬಿಟ್ಟು ನಮ್ಮ ಜೊತೆ ಇದ್ರು ಅವರು. ಕೆಲಸ ಇಲ್ಲೇ ಕೆಲಸ ಮಾಡ್ಕೊಂಡು.
ಎಲ್ಲಿ? ಏನು ಕೆಲಸ ಮಾಡ್ತಿದ್ರು?
ಈ ಪೋಸ್ಟ್ ಮ್ಯಾನ್ ಕೆಲಸನೇ.
ಯಾರು ನೇಮಕ ಮಾಡಿದ್ದು ಅವ್ರನ್ನ?
ಸರ್, ನಾವೇ ಕಳಿಸಿದ್ದು ಕಳಿಸಿದ್ದು ಹಾಂ, ನೀವು ಮಾಡ್ತಾರೆ ನಮ್ಗೆ ಗೊತ್ತಾಗಿಲ್ಲ.
ಹಾಂ ಹಾಂ
ಇರೋದು ಡಿಗ್ರಿ ಮಾಡ್ತಿದ್ದೀನಿ, ಸೆಕೆಂಡ್ ಇಯರ್ ಮಾಡ್ತಿರೋದು, ಇನ್ನೂ ಕಂಪ್ಲೀಟ್ ಆಗಿಲ್ಲ. ನಾನು ಲೆವೆನ್ ಲೆವೆನ್ಗೆ ಜಾಯ್ನ್ ಆಗಿದ್ದು. ಅದಕ್ಕಿಂತ ಮುಂಚೆ ಯಾರು ಮಾಡ್ತಿರೋ ಅದ್ರ ಬಗ್ಗೆ ನನಗೇನು ಇನ್ಫಾರ್ಮೇಷನ್ ಗೊತ್ತಿಲ್ಲ. ಒಟ್ಟಿನಲ್ಲಿ ಸುಧಾ ಅನ್ನೋರು ಎ ಬಿ ಪಿ ಎಮ್ಮು ಇಲ್ಲಿ ವರ್ಕ್ ಮಾಡ್ತಿರೋದು.
ಹ್ಞೂ.
ಓಕೆ ಸರ್, ಇಷ್ಟ
ಸೊ ಅವ್ರ ಜೊತೆನಲ್ಲಿ ಅವ್ರ ಮಗ ಕೆಲಸ ಮಾಡ್ತಿದ್ರಂತಲ್ಲ, ನಿಜ ಮೇಡಮ್?
ಸರ್ ಏನು ಹೇಳಿ
ಸುಧಾ ಅವರ ಜೊತೆನಲ್ಲಿ ಅವರ ಮಗ ಕೂಡ ಕೆಲಸ ಮಾಡ್ತಿದ್ರು.
ಸರ್? ಅಂತಂದರೆ ಮೊದಲು ಮಾಡ್ತಿದ್ರು, ಅದಾದಮೇಲೆ ಒಂದು ಸ್ವಲ್ಪ ಮಧ್ಯೆ ಮಧ್ಯೆ ಮಾಡ್ತಿದ್ರು, ಅದು ಬಿಟ್ಟರೆ ಇವರೇ ಮಾಡ್ತಿದ್ದಿದ್ದು.
ಹಾಂ, ನೀವು ಇದ್ದಾಗಲೂ ಆತ ಕೆಲಸ ಬಂದ ಆತ ಮಾಡ್ತಿದ್ನಾ? ಏನು ಕೆಲಸ ಮಾಡ್ತಿದ್ದ ಅಂತ ಅಂತ ಯಾರು ಮೇಡಮ್?
ಅಂದರೆ A B P M work sir ಮಾಡ್ತಿದ್ದಿದ್ದು ಸ ರಾಜು ಅಂತ.
ಎಷ್ಟು ದಿವಸ ಮಾಡಿದ್ರು ನಿಮ್ಮ ಜೊತೆನಲ್ಲಿ?
ಅಂದರೆ
ನಿಮ್ಮ ಜೊತೆನಲ್ಲಿ ಎಷ್ಟು ದಿವಸ ಕೆಲಸ ಮಾಡ್ದ ಅಂತ?
ಅಂದರೆ ಸ್ವಲ್ಪ ದಿನ ವರ್ಕ್ ಮಾಡಿದ್ರು, ಅದು ಬಿಟ್ಟರೆ ಇವರೇ ಮಾಡ್ತಿದ್ದಿದ್ದು ನನ್ನ ಜೊತೆ.
ಅಲ್ಲ, ನೀವು ನೀವು ಇಲ್ಲಿಗೆ ಬಂದ ನಂತರನೂ ಆತ ಕೆಲಸ ಮಾಡ್ತಿದ್ದ ನಿಮ್ಮ ಜೊತೆನಲ್ಲಿ?
ಹೌದು ಸರ್.
ಹಾಂ, ಏನ ಕೆಲಸ ಮಾಡ್ತಿದ್ದ ಅಂತ?
ಅಂದರೆ ಲೆಟರ್ ಕೊಡೋದಷ್ಟೇ ಸರ್ ಅವ್ರು ಮಾಡ್ತಿದ್ದಿದ್ದು.
ಲೆಟರ್ ಕೊಡೋದು.
ಬೇರೆ ವರ್ಕ್ ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ ಸರ್.